ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ಹಾಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತಿನ ವಿಡಿಯೋದಲ್ಲಿ ನಂದಿ ಬಟ್ಟಲಿನ ಹೂ ಮೊಗ್ಗಿರುತ್ತಲ್ಲ, ಆ ಮೊಗ್ಗಿಂದ ದಿಂಡು ಮಾಡ್ಕೊಳ್ತಾ ಇರೋದು. ಇದನ್ನು ನಾನು ಹೇಗೆ ಮಾಡ್ಕೊಳ್ತಾ ಇದ್ದೀನಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಲ್ಲಿಗೆ ಹೂವಿಂದ ದಿಂಡು ಕಟ್ಟಿದರೆ ನಾವು ತುಂಬ ಬೇಗನೆ ಬಾಡ್ಕೊಳ್ಳುತ್ತೆ. ಹಾಗೆ ನಮಗೆ ಬೇಗ ಬಾಡ್ಕೊಳ್ಬಾರ್ದು ಅಥವಾ 2-3 ದಿನ ಇಟ್ಕೊಂಡು ಕೂಡ ಬಳಸಬಹುದಾದಂಥ ನಂದಿ ಬಟ್ಟಲಿನ ಮೊಗ್ಗನ್ನು ನಾವು ಬಳಸ್ಕೊಂಡು ಈ ರೀತಿ ಮೊಗ್ಗನ್ನು ಮಾಡಿಕೊಂಡ್ರೆ ನೀವು ಯಾವುದೇ ರೀತಿ ಫಂಕ್ಷನ್ಸ್ಗೆ ರೆಡಿ ಆಗಬೇಕು ಅಂದರೆ ಈ ಹೂ ದಿಂಡನ್ನು ಹಾಕ್ಕೊಂಡ್ರೆ ಬೆಳಿಗ್ಗೆ ನೀವು ಹಾಕ್ಕೊಂಡ್ರೆ ಹೂವನ್ನು ಸಂಜೆವರೆಗೂ ಬಾಡೋಗೋದಿಲ್ಲ, ಚೆನ್ನಾಗಿರುತ್ತೆ. ಅಥವಾ ಫ್ರಿಡ್ಜಲ್ಲಿ ಇಟ್ಕೊಂಡು ನೀವು 2-3 ದಿನ ಇಟ್ಟು ಆನಂತರನೂ ಕೂಡ ಬಳಸ್ಕೊಳ್ಬಹುದು. ತುಂಬಾ ಈಸಿಯಾಗಿರುತ್ತೆ. ನೀವು ಮಲ್ಲಿಗೆ ಹೂ ದಿಂಡನ್ನು ಕಟ್ಟೋದು ಹೇಗೆ ಅಂತ ನನ್ನ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಸೇಮ್ ಆ್ಯಸ್ it is ನೀವು ಹೇಗೆ ಅಂತ ಕಟ್ಕೊಳ್ಬೋದು. ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ಡಿಫ್ರೆನ್ಸ್ ಇರುತ್ತೆ, ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಹಾಗೆ ನಮಗೆ ತುಂಬ ವರ್ತ್ ಅನಿಸುತ್ತೆ ನಾವೇ ದಿಂಡನ್ನು ಕಟ್ಕೊಳ್ಳೋದ್ರಿಂದ. ಒಂದು ದಿಂಡು ತಗೊಳ್ತೀನಿ ಅಂದ್ರೇ 200 ರೂಪಾಯಿ ಅಥವಾ 300 ರೂಪಾಯಿ ಇರುತ್ತೆ. ನಾನಿಲ್ಲಿ 50 ರೂಪಾಯಿಗಷ್ಟೇ ಹೂವು ತಗೊಂಡಿರೋದು. ಈ ರೀತಿ ದಪ್ಪ ದಾರನ ಬಳಸ್ಕೊಳ್ತಾ ಇದ್ದೀನಿ ದಿಂಡು ಮಾಡಲಿಕ್ಕೆ. ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ಹೂ ಕಟ್ಟೋ ದಾರನೇ 2ರಿಂದ 3 ಎಳೆ ತಗೊಂಡು ಮಾಡ್ಕೊಳ್ಬಹುದು. 50 ರೂಪಾಯಿ ಹೂವಿಂದ ನಮಗೆ 2 ದಿಂಡಂತೂ ಮಿನಿಮಮ್ ಆಗೇ ಆಗತ್ತೆ. ಸೊ ಹಾಗಾಗಿ ವರ್ತ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಈ ರೀತಿ ತುದಿನ ಬಿಡಿಸ್ಕೊಳ್ತಾ ಇದ್ದೀನಿ. ನೀವು ಹಾಗೇನೆ ಬೇಕಿದ್ರೆ ದಿಂಡನ್ನು ಕಟ್ಕೊಳ್ಬಹುದು. ವೈಟ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ನಾನು ಈ ರೀತಿ ಬಿಡಿಸಿ ಆನಂತರ ದಿಂಡನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಯಾವ ರೀತಿ ಹೂ ದಿಂಡನ್ನು ಮಾಡ್ಕೊಳ್ಬಹುದು ಮನೆಯಲ್ಲೇ ನಾವೇನೆ ಈಸಿಯಾಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಲೆಫ್ಟ್ ಸೈಡ್ಗೆ ನಾವು ಎಷ್ಟು ಒಂದು ಅರ್ಧ ಮಾರಷ್ಟು ದಾರನ ಬಿಟ್ಕೊಳ್ಬೇಕು. ಆನಂತರ ನಾರ್ಮಲ್ ಹೂವು ಹೇಗೆ ಕಟ್ಟುತ್ತೀವಿ ಆ ರೀತಿ ಲೆಫ್ಟ್ ಸೈಡ್ಗೆ ದಾರ ಬಿಟ್ಟಿರ್ತೀವಲ್ಲ ಅದು ಹಾಗೆ ಇರಲಿ. ಅದನ್ನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಈ ರೀತಿ ಹೂ ಕಟ್ಟೋ ರೀತಿ ಕಟ್ಕೊಳ್ಬೇಕು. ಮೊದಲನೇ ಸ್ಟೆಪ್ ಇದು. ನಾರ್ಮಲಿ ಹೂ ಕಟ್ಲಿಕ್ಕೆ ಬರಲಿಲ್ಲ ಅಂದರೆ ಯಾವುದಾದ್ರೂ ಸರಿ ನಾಟ್ ಹಾಕೊಳ್ಳಿ ಈ ಥರ ಅಷ್ಟೇ. ಈಗ ಹೂ ಕಟ್ಟೋ ರೀತಿ ಕಟ್ಟಾದಮೇಲೆ ಇದನ್ನು ಟರ್ನ್ ಮಾಡ್ಕೊಳ್ಬೇಕು. ಬ್ಯಾಕ್ ಸೈಡ್ಗೆ ಈ ರೀತಿ ದಾರ ಕಾಣಿಸುತ್ತೆ, ಆ ದಾರದ ಮೇಲೆ ಒಂದೇ ಒಂದು ಹೂವನ್ನು ಈ ರೀತಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಲೆಫ್ಟ್ ಸೈಡಲ್ಲಿ ದಾರನ ಇಟ್ಕೊಳ್ಬೇಕು ಟೈಟಾಗಿ. ಅದನ್ನು ಯಾವುದೇ ಕಾರಣಕ್ಕೂ ಲೂಸ್ ಬಿಡಬಾರ್ದು. ನೀವು ಲೂಸ್ ಬಿಟ್ಟರೆ ದಿಂಡು ಕಟ್ಟಲಿಕ್ಕೆ ಆಗೋದಿಲ್ಲ. ಈ ರೀತಿ ತುದಿ ಭಾಗ ಏನಿರುತ್ತೆ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡಿರೋದು, ಅದನ್ನು ರೈಟ್ ಹ್ಯಾಂಡಲ್ಲಿ ದಾರ ಇರುತ್ತಲ್ಲ ಅದನ್ನು ಒಂದು ಸರಿ ಸುತ್ಕೊಳ್ಬೇಕಷ್ಟೆ. ನೋಡಿ, ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಈ ರೀತಿ ಒಂದು ಸುತ್ತು ಸುತ್ತಬೇಕಷ್ಟೆ. ತುಂಬ ಸುತ್ತಬೇಕಂತ ಹೇಳಿ 2-3 ಸುತ್ತು ಸುತ್ತಬಾರ್ದು, ಒಂದೇ ಸರಿ ಸುತ್ತಬೇಕು. ಆನಂತರ ಹೂವಿಂದು ತುದಿ ಏನಿರುತ್ತೆ ಅದನ್ನು ಬಿಡಬೇಕು ಒಂದು ಸುತ್ತು ಸುತ್ತಿದ ಮೇಲೆ. ಅದಾದಮೇಲೆ ಲೆಫ್ಟ್ ಏನು ಥ್ರೆಡ್ ಹಿಡ್ದಿದ್ವಿ ನಾವು ಅದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬರೀ ಹೂವನ್ನ ಮಾತ್ರ ಬಿಡಬೇಕು, ದಾರನ ಬಿಡಬಾರ್ದು. ಆ ದಾರ ಬಿಟ್ಟರೆ ಹೂ ಕಸ್ಕೊಂಡು ಬಿದ್ದೋಗುತ್ತೆ. ಮತ್ತು ಅದೇ ರೀತಿ ನಾನು ಫಸ್ಟ್ ಹೂ ಹೇಗೆ ತೋರಿಸ್ದೆ ಅದೇ ರೀತಿ ಲೆಫ್ಟ್ ಹ್ಯಾಂಡ್ ದಾರದ ಮೇಲೆ ಹೂ ಕೂರಿಸ್ಬೇಕು. ಮತ್ತು ಅದೊಂದೇ ಒಂದು ಮೊಗ್ಗಿಗೆ ಮಾತ್ರ ದಾರನ ಸುತ್ಕೋಬೇಕು. ಈ ರೀತಿ ನಾನು ಕ್ಲೀನಾಗಿ ನೋಡ್ಕೊಳ್ಳಿ ಅಂತ ಸ್ಲೋ ಆಗೇ ವೀಡಿಯೋನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೀವು ಇದೇ ಪ್ರೊಸೀಜರ್ನಲ್ಲಿ ಮಲ್ಲಿಗೆ ಹೂವನ್ನು ಕೂಡ ದಿಂಡನ್ನು ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಿಮಗೆ ಲಾಂಗ್ ಟೈಮ್ ಬೇಕು ಅಂತ ಹೇಳಿದ್ರೆ ಈ ಹೂವನ್ನು ಬಳಸ್ಬೋದು. ಯಾವುದೇ ಮದುವೆ ರಿಸೆಪ್ಷನ್ ಅಥವಾ ಯಾವುದಾದ್ರೂ ಫೆಸ್ಟಿವಲ್ಗೂ ಅಥವಾ ದೇವರ ಅಲಂಕಾರಕ್ಕೆ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಹಾರನ ಇದೇ ರೀತಿ ಮಾಡ್ಕೊಳ್ಬೋದು. ತುಂಬ ಲಾಂಗ್ ಮಾಡಿಕೊಂಡು ಮಧ್ಯ ಮಧ್ಯ ರೋಸನ್ನು ನೀವು ಇಟ್ಟು ಈ ರೀತಿ ದಿಂಡನ್ನು ಮಾಡಿಕೊಂಡ್ರೆ ಹಾರ ಆಗುತ್ತೆ. ಇನ್ನು ನೆಕ್ಸ್ಟು ನಾನು ಹಾರ ತೋರಿಸಿ ಅಂತ ಹೇಳಿದ್ರೆ ಹಾರನೂ ಕೂಡ ಕಟ್ಟಿ ತೋರಿಸ್ತೀನಿ. ಬೇಕಿದ್ದರೆ ಕಮೆಂಟ್ ಮಾಡಿ, ನಿಮಗೆ ಖಂಡಿತವಾಗ್ಲೂ ನೀಡಿತ್ತು ಅಂತ ಹೇಳಿದ್ರೆ ನಾನು ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಕೆಲವೊಂದು ಸರಿ ಮಾರ್ಕೆಟಲ್ಲಿ ತಂದರೆ ನಾನು ಆಗಲೇ ಹೇಳ್ದಂಗೆ ಒಂದು ದಿಂಡು ಬೇಕು ಅಂತ ಹೇಳಿದ್ರೆ 200 ರೂಪಾಯಿ 300 ರೂಪಾಯಿ ಆಗುತ್ತೆ. ಅದೇ 200 ರೂಪಾಯಿ 300 ರೂಪಾಯಿಗೆ ನಾವು ಮನೇಲಿರೋ ಜನಕ್ಕೆಲ್ಲನೂ ನಾವು ದಿಂಡನ್ನು ಮಾಡ್ಕೊಳ್ಬೋದು. ಹಾಗಂತ ಇದಕ್ಕೆ ತುಂಬಾ ಟೈಮ್ ಬೇಕು ಅಂತ ಏನಿಲ್ಲ. 10 ನಿಮಿಷಕ್ಕೆಲ್ಲ ಒಂದೊಂದು ದಿಂಡನ್ನು ನಾವು ಕಟ್ಟಿ ಇಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಈ ರೀತಿ ಎಲ್ಲ ಸುತ್ತಬೇಕಾದ್ರೆ ಹೂವುಗಳೆಲ್ಲ ಬಿಚ್ಚೋಗೋದು ಈ ಥರ ಎಲ್ಲ ಆಗಬಹುದು. ಒಂದೆರಡು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಈಗ ನಾನು ತೋರಿಸ್ತಿದ್ದೀನಲ್ಲ ರೀತಿ ಸುಮ್ಮನೆ ಹೂ ಇಡೋದು ದಾರ ಸುತ್ತೋದು, ಹೂ ಇಡೋದು ದಾರ ಸುತ್ತೋದು. ಸ್ವಲ್ಪ ಇನ್ ಕೇಸ್ ಏನಾದರೂ ನಿಮಗೆ ಲೂಸ್ ಆಯಿತು ಅಂತ ಭಾವಿಸಿದ್ರೆ ಲೆಫ್ಟ್ ಹ್ಯಾಂಡ್ ದಾರ ಇದೆಯಲ್ಲ ಅದನ್ನು ಸ್ವಲ್ಪ ಟೈಟ್ ಮಾಡ್ಕೊಳ್ಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮಗೇನಾದರೂ ಸ್ಯಾರಿ ಕಾಂಬಿನೇಷನ್ ಬೇಕು ಅಂತ ಹೇಳಿದ್ರೆ ಹೂಗೆಲ್ಲ ಕಲರ್ ಬರುತ್ತಲ್ಲ, ಆ ಕಲರ್ನ ಬೇಕಾದರೆ ನೀವು ಸ್ಪ್ರೇ ಮಾಡಿಕೊಂಡು ಆ ನಂತರ ನೀವು ದಿಂಡನ್ನು ಮಾಡ್ಕೊಳ್ಬಹುದು. ಅಥವಾ ವೈಟೇ ಸಾಕು ಅಂತ ಹೇಳಿದ್ರೆ ಈ ರೀತಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ನೀವೇ ಈ ರೀತಿ ಮನೆಯಲ್ಲಿ ದಿಂಡನ್ನು ಮಾಡೋದು ಕಲ್ತ್ರಿ ಅಂತ ಹೇಳಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಜೊತೆಗೆ ಏನೋ ನಾನೇ ಮಾಡಿದ್ದು ಅನ್ನೋ ಒಂದು ಖುಷಿ ಇರುತ್ತೆ. ಈಗ ಸಾಮಾನ್ಯ ದಿನಗಳಲ್ಲಿ ಹೂವೇನೋ ಅಗ್ಗವಾಗಿ ಸಿಗುತ್ತೆ, ಆದರೆ ಈ ಫೆಸ್ಟಿವಲ್ ಸೀಸನ್ನಲ್ಲಿ ತುಂಬ ದುಬಾರಿ ಆಗಿರುತ್ತಲ್ಲ, ಅಂಥ ಟೈಮಲ್ಲಿ ಈ ರೀತಿ ಮೊಗ್ಗನ್ನು ತಗೊಂಬಂದು ನಾವು ಮನೆಯಲ್ಲೇ ಹೂ ಕಟ್ಕೊಂಡ್ರೆ ಪೂಜೆಗೆ ಅಥವಾ ಮುಡ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಕೂಡ ಕಮ್ಮಿನಲ್ಲಿ ನಾವು ಹೂವನ್ನು ಬಳಸಬಹುದು, ಕಮ್ಮಿ ಖರ್ಚು ಮಾಡಿಕೊಂಡು. ಹಾಗೆ ಮಲ್ಲಿಗೆ ಹೂ ದಿಂಡಲ್ದೇ ಈ ಮಧ್ಯೆ ಮಧ್ಯೆ ನಾವು ರೋಸ್ ಪೆಟಲ್ಸ್ ದಿಂಡು ಮಾಡ್ತೀವಲ್ಲ, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು ಪ್ಲೇ ಲಿಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ girls fashion ಅಂತ ಇರುತ್ತೆ, ಅದನ್ನು ನೀವು ನೋಡಬಹುದು. ಸುಮಾರು ವೀಡಿಯೋಗಳನ್ನು ನಾನಲ್ಲಿ ಸೇವ್ ಮಾಡಿದ್ದೀನಿ. ನೀವು ಈ ರೀತಿ ದಿಂಡು ಆಗಿರ್ಬೋದು ಅಥವಾ ಜಡೆ ಮೊಗ್ಗು ಅದೆಲ್ಲನೂ ವಿಡಿಯೋ ಹಾಕಿದ್ದೀನಿ, ಖಂಡಿತ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಒಂದ್ಸರಿ ಚೆಕ್ ಮಾಡಿ ನೋಡಿ. ಈ ರೀತಿ ಮಾತಾಡ್ತಾ ಮಾತಾಡ್ತಾ ಈ ರೀತಿ ಹೂ ಕಟ್ಕೊಂಡ್ರಂತೂ ಹೂ ಕಟ್ಟಿದ್ದೇ ಗೊತ್ತಾಗೋದಿಲ್ಲ ನಿಮಗೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಂದೆರಡು ಮೂರು ಸರಿ ಪ್ರಾಕ್ಟೀಸ್ ಮಾಡಿ ನೀವೇ ಎಕ್ಸ್ಪರ್ಟ್ ಆಗ್ತೀರಾ. ನೀವು ಬೇಕಿದ್ದರೆ ಇದನ್ನು ಬಿಸ್ನೆಸ್ ಆಗೋದನ್ನು ತಗೊಳ್ಬೋದು. ಮೊಗ್ಗನ್ನು ತಗೊಳ್ಬಂದು ನಾವು ಈ ರೀತಿ ಮದುವೆ ಫಂಕ್ಷನ್ಸ್ಗೆ ಅಥವಾ ಯಾವಾಗಾದರೂ ಬೇಕಿದ್ದರೆ ಹೇಳಿ, ನಾನು ದಿಂಡು ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ನೀವು 50 ರೂಪಾಯಿ ಅಥವಾ 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 500 ರೂಪಾಯಿವರೆಗೂ ಅರ್ನ್ ಮಾಡ್ಕೊಳ್ಬೋದು. ಮನೆಯಲ್ಲೇ ಏನಾದರೂ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಅನ್ನೋರು ಅಥವಾ ಬಿಡುವಿದ್ದಾಗ ನಾನು ಈ ರೀತಿ ಹೂ ಕಟ್ತೀನಿ ಅನ್ನೋರು ಹೆಲ್ಪ್ ಆಗುತ್ತೆ. ಈಗ ದಿಂಡು ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಆದಮೇಲೆ ಈ ರೀತಿ ಕಟ್ಕೊಳ್ಬೇಕಾಗತ್ತೆ. ಟೈಟಾಗಿ ಕಟ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಹೂ ಲೂಸ್ ಆದರೆ ಮಧ್ಯೆ ಮಧ್ಯ ಕಸ್ಕೊಂಡು ಬಿದ್ದೋಗುತ್ತೆ. ಮಧ್ಯೆ ಮಧ್ಯೆ ಹೂ ಒಂದೊಂದು ಬಿದ್ರೂ ಲೂಸಾಗಿ ಪೂರ್ತಿ ದಿಂಡು ಹಾಳಾಗೋ ಚಾನ್ಸ್ ಇರುತ್ತೆ. ಅದರಿಂದ ಒಂದ್ಸರಿ ಲೆಫ್ಟ್ ಥ್ರೆಡ್ ಏನು ಹಿಡ್ದಿರ್ತೀರ ಅದನ್ನ ಎಳೆದು ಟೈಟ್ ಆದಮೇಲೆ ನಾಟ್ ಹಾಕ್ಕೊಳ್ಳಿ. ಈಗ ನೆಕ್ಸ್ಟು ಇದಕ್ಕೆ ಕೂಡ ಒಂದು ಸೂಜಿ ಪೋಣಿಸ್ಕೊಂಡು ಈ ರೀತಿ ದಾರನ ಕಟ್ಕೊಳ್ಬೇಕಾಗತ್ತೆ. ನಾವು ದಿಂಡು ಕಟ್ಕೊಳ್ಳಿಕ್ಕೆ ದಾರ ಎಕ್ಸ್ಟ್ರಾ ಬೇಕಲ್ವ, ಒಂದು ಕಡೆಗೆ ನಾವು ದಾರ ಕಟ್ಟುತ್ತಾ ಇರ್ತೀವಲ್ಲ ಅದೇ ಇರುತ್ತೆ, ಇನ್ನೊಂದು ಕಡೆಗೆ ಯಾವ ರೀತಿ ನಾವು ದಾರ ಪೋಣಿಸ್ಕೊಳ್ಬಹುದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸೂಜಿಗೆ ದಾರ ಪೋಣಿಸ್ಕೊಂಡು ಮೊದಲನೇ ಮೊಗ್ಗನ್ನು ಕಟ್ಟಿರ್ತೀವಲ್ಲ ಅಲ್ಲಿಗೆ ಈ ರೀತಿ ಪೋಣಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಎರಡು ದಿಂಡನ್ನು ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಹೂ ಮಿಕ್ಕಿದೆ, ಆದರೆ ನಾನಿದು ಶಾರ್ಟ್ ಯಾಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ದಿಂಡನ್ನು ಈ ರೀತಿ ಎರಡು ಲೇಯರಲ್ಲಿ ಮಾಡ್ಕೊಳ್ಬೇಕಾದ್ರೆ ಈ ರೀತಿ ನೋಡಿ, ಈ ರೀತಿ ಆರ್ಚ್ ಥರ ಮಾಡ್ಕೊಳ್ತೀವಲ್ವ, ಆಗ ತುಂಬ ಉದ್ದ ಆದ್ರೂ ಚೆನ್ನಾಗಿ ಕಾಣಿಸಲ್ಲ, ಈಕ್ವಲ್ ಆಗಿ ಬಂದರೆ ಚೆನ್ನಾಗಿರುತ್ತೆ. ನೋಡಲಿಕ್ಕೂ ಅಷ್ಟೇ ತುಂಬ ಸುಂದರವಾಗಿ ಕಾಣಿಸುತ್ತೆ, ಈಸಿಯಾಗಿ ಮಾಡ್ಕೊಳ್ಬಹುದು. ನನಗೆ ಹೂ ಕಟ್ಟಕ್ಕೆ ಬರಲಿಲ್ಲ ಅನ್ನೋದು ಸಮಸ್ಯೆ ಇರಲ್ಲ, ತುಂಬ ಈಸಿ ಇರುತ್ತೆ. ಹೂ ಕಟ್ಟೋದಕ್ಕಂತೂ ತುಂಬ ಈಸಿ ಇರುತ್ತೆ. ಈ ರೀತಿ ಮಧ್ಯದಲ್ಲಿ ನೀವು ರೋಸ್ ಪೆಟಲ್ದು ದಿಂಡು ಹಾಕ್ಕೊಂಡ್ರಂತೂ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೋಡಿ, ನಾನಿಲ್ಲಿ ಸುಮ್ಮನೆ ರೋಸ್ನ ಇಟ್ಟು ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸ್ಬಹುದು ಅಂತ ಹೇಳ್ಬಿಟ್ಟು. ಇಲ್ಲ ನನಗೆ ರೋಸ್ ಅಗತ್ಯ ಇಲ್ಲ, ನನಗೆ ವೈಟ್ ದಿಂಡೆ ಸಾಕು ಅಂತ ಹೇಳಿದ್ರೆ 2 ಅಥವಾ 3 ದಿಂಡನ್ನು ಕೂಡ ನೀವು ಹಾಕ್ಕೊಳ್ಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ಎಂಗೇಜ್ಮೆಂಟ್ ಫಂಕ್ಷನ್ಗೋ ಅಥವಾ ನಿಮ್ಮದೇ ಮದುವೆಗೋ ಅಥವಾ ಫ್ಯಾಮಿಲಿಯಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಈ ರೀತಿ ದಿಂಡನ್ನು ನೀವೇ ಮಾಡ್ಕೊಳ್ಬಹುದು. ಅಥವಾ ಯಾವ್ದಾದ್ರು ಫೆಸ್ಟಿವಲ್ಗೆ ನಾನು ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅಂತ ಆಸೆ ಇದ್ದರೆ ನೀವೇ ಈ ರೀತಿ ದಿಂಡು ಮಾಡಿಕೊಂಡು ರೆಡಿ ಆದರೆ ತುಂಬಾ ಖುಷಿಯಾಗುತ್ತೆ. ಅಥವಾ ಯಾವುದಾದ್ರೂ ಹಬ್ಬಗಳಿಗೆ ದೇವರಿಗೆ ಅಲಂಕಾರ ಮಾಡ್ತೀನಿ ಅಂತ ಹೇಳಿದರೆ ಈ ರೀತಿ ದಿಂಡು ಮಾಡಿಕೊಂಡು ಅಲಂಕಾರ ಮಾಡ್ಬೋದು. ಅಥವಾ ಇನ್ನೂ ಸ್ವಲ್ಪ ಲಾಂಗಾಗಿ ಮಾಡಿಕೊಂಡ್ರೆ ಇದೇ ಹಾರ ಥರ ಆಗುತ್ತೆ. ಹಾರ ಮಾಡಿ ಕೂಡ ದೇವರಿಗೆ ಮುಡಿಸ್ಬಹುದು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮನೆಯಲ್ಲೇ ನಾವೇನೇ ದಿಂಡು ಮಾಡ್ಕೊಳ್ಬಹುದು ಅಂತ ಹೇಳಿಬಿಟ್ಟು. ಈ ಹೂವಿನ ದಿಂಡು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೂ ಕೂಡ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಯಾರಿಗಾದರೂ ಒಬ್ರಿಗೆ ಖಂಡಿತ ಅನುಕೂಲ ಆಗತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.